70-80ರ ದಶಕದಲ್ಲಿ ಹೆಣ್ಣುಮಕ್ಕಳು ಮನೆಯಲ್ಲಿ ಕಾದಂಬರಿ ಓದುವುದಕ್ಕೆ ಬಿಡುತ್ತಿರಲಿಲ್ಲ ಎನ್ನಲಾಗಿದೆ. ಕಾರಣ, ಕಾದಂಬರಿ ಓದಿದರೆ ವಯಸ್ಸಿಗೆ ಬಂದ ಹೆಣ್ಣು ಮಕ್ಕಳ ಮನಸ್ಸು ಚಂಚಲವಾಗುತ್ತದೆ. ಆದರೆ ಕನ್ನಡದ ಮೇರ ನಿರ್ದೇಶಕರಾದ ಪುಟ್ಟಣ್ಣ ಕಣಗಾಲ್ ಅವರು ತಮ್ಮ ಸಿನಿಮಾಗೆ ಆಯ್ಕೆ ಮಾಡಿಕೊಂಡಿದ್ದು ಕಾದಂಬರಿಗಳನ್ನೇ ಎಂಬುದು ವಿಶೇಷ. ಅದರಲ್ಲೂ ಪುಟ್ಟಣ್ಣನವರ ಸಿನಿಮಾಗಳಾದ ranganayaki, ಮಸಣದ ಹೂವು, ಪಡುವಾರಹಳ್ಳಿ ಪಾಂಡವರು ಅವೆಲ್ಲಕ್ಕಿಂತ ಹೆಚ್ಚಾಗಿ ಎಡಕಲ್ಲು ಗುಡ್ಡದ ಮೇಲೆ ಚಿತ್ರದಲ್ಲಿ ಅನೈತಿಕ ಸಂಬಂಧದ ಜೊತೆಗೆ ಕಾಮಪ್ರೇಮದ ಕಥೆಯನ್ನು ಲೀಲಾಜಾಲವಾಗಿ ಎಂಬಂತೆ ಕಟ್ಟಿಕೊಡಲಾಗಿತ್ತು. ನಿರ್ದೇಶಕ ಪುಟ್ಟಣ್ಣ ಕಣಗಾಲ್ ಅವರು ತಮ್ಮ ಸಿನಿಮಾಗಳಿಗೆ ಮಡಿವಂತರು ಇಷ್ಟಪಡದ ಎ ಗ್ರೇಡ್ ಎನ್ನಬಹುದಾದ ಕಾದಂಬರಿ ಕತೆಗಳನ್ನೇ ಆಯ್ಕೆ ಮಾಡಿಕೊಳ್ಳುತ್ತಿದ್ದರು. ಅವುಗಳಿಂದಲೇ ಕಟ್ಟಿಕೊಡುತ್ತಿದ್ದ ಚಿತ್ರಗಳನ್ನು ಸಮಾಜದ ಎಲ್ಲ ವರ್ಗದ ಸಿನಿ ಪ್ರೇಕ್ಷಕರು ನೋಡುತ್ತಿದ್ದರು. ಹೀಗಾಗಿ ಪುಟ್ಟಣ್ಣ ಕಣಗಾಲರ ಸಾಕಷ್ಟು ಸಿನಿಮಾಗಳು ಗೆದ್ದವು. ಆದರೆ ಜಯಂತಿ ಅಭಿನಯದ ಎಡಕಲ್ಲು ಗುಡ್ಡದ ಮೇಲೆ ಹಾಗೂ aarti ಅಭಿನಯದ ranganayaki ಚಿತ್ರಗಳನ್ನು ಅಂದು ಸ್ವಲ್ಪ ಅಸಭ್ಯತೆ ಹೊಂದಿರುವ ಚಿತ್ರಗಳು ಎಂದೇ ಹೇಳಲಾಗಿತ್ತು. ಎಡಕಲ್ಲು ಗುಡ್ಡದ ಮೇಲೆ ಹಾಗೂ ranganayaki ಚಿತ್ರಗಳಲ್ಲಿ ಕಾಮ ಕೇಂದ್ರೀಕೃತವಾದ ಹಸಿಬಿಸಿ ದೃಶ್ಯಗಳು ಸಾಕಷ್ಟಿದ್ದವು. ಚಿತ್ರಬ್ರಹ್ಮ ಎಂದೇ ಖ್ಯಾತಿ ಹೊಂದಿದ್ದ ಪುಟ್ಟಣ್ಣ ಅವರಿಗೆ ಸಾಮಾನ್ಯ ಜನರ ಅಂದರೆ ಸಿನಿಮಾ ಪ್ರೇಕ್ಷಕರ ಅಭಿರುಚಿ ಗೊತ್ತಿತ್ತು. ನೋಡಬಾರದು ಎಂದು ಹೇಳುತ್ತಲೇ ನೋಡುವವರು ಎಂಬುದನ್ನು ಚೆನ್ನಾಗಿ ಅರಿತಿದ್ದರು ಪುಟ್ಟಣ್ಣನವರು. ಈ ಕಾರಣಕ್ಕಾಗಿಯೇ ಅಂದು ಸಮಾಜದಲ್ಲಿ ಮಡಿವಂತಿಕೆ ತುಂಬಿದ್ದರೂ ಪುಟ್ಟಣ್ಣನವರು ಮಾತ್ರ ಮಡಿವಂತಿಕೆ ಮೀರಿದ ಕತೆಗಳನ್ನೇ ಆಯ್ಕೆ ಮಾಡಿಕೊಂಡು ಗೆಲ್ಲುತ್ತಿದ್ದರು. ಆದರೆ ಪುಟ್ಟಣ್ಣ ಕಣಗಾಲ್ ತಮ್ಮ ನಿರ್ದೇಶನದ ಚಿತ್ರದಲ್ಲಿ ಎಲ್ಲಿಯೂ ಮಿತಿಮೀರಿದ ಅಶ್ಲೀಲತೆಯನ್ನು ತುರುಕುತ್ತಿರಲಿಲ್ಲ. ಮಡಿವಂತರು ಕೂಡ ಸಿನಿಮಾ ನೋಡಿ ಅಚ್ಚರಿಯಿಂದ ಕಣ್ಣರಳಿಸಿ ಆ ಕತೆಯ ಬಗ್ಗೆ ಮನೆಮನೆಗಳಲ್ಲಿ ಮಾತನಾಡುವಂತೆ ಮಾಡುತ್ತಿದ್ದರು ಪುಟ್ಟಣ್ಣ. ಈ ಕಾರಣಕ್ಕಾಗಿಯೇ ಅವರ ಬಹುತೇಕ ಸಿನಿಮಾಗಳು ಸೂಪರ್ ಹಿಟ್ ದಾಖಲಿಸಿ ಸಾಕಷ್ಟು ಗಳಿಕೆಯನ್ನು ಮಾಡಿದ್ದವು. ಪ್ರೀತಿ ಪ್ರೇಮದ ಕಾಮ ವಾಸನೆಯ ಕತೆಗಳನ್ನು ಕೂಡ ಸಿನಿಮಾ ಮಾಡುವಾಗ ಅದು ಅಶ್ಲೀಲ ಸಿನಿಮಾ ಆಗದಂತೆ ನೋಡಿಕೊಂಡು ಜಾಣ್ಮೆ ಮೆರೆಯುತ್ತಿದ್ದರು ಪುಟ್ಟಣ್ಣ. ಅದರಿಂದಲೇ ಅವರು ಅಂದು ಮೇರು ನಿರ್ದೇಶಕ ಬಿರುದನ್ನು ಪಡೆದುಕೊಂಡಿದ್ದರು. ನಿಜ ಜೀವನದಲ್ಲೂ ಪುಟ್ಟಣ್ಣ ಕಣಗಾಲ್ ಅವರು ಬಹಳಷ್ಟು ರಸಿಕರಾಗಿದ್ದರು ಎನ್ನಲಾಗಿದೆ. ನಟಿಯರಾದ kalpana ಹಾಗೂ aarti ಅವರನ್ನು ಪುಟ್ಟಣ್ಣನವರು ಬೆನ್ನು ಬಿದ್ದು ಪ್ರೀತಿಸುತ್ತಿದ್ದರು ಎನ್ನಲಾಗಿದೆ. ಅದರಲ್ಲೂ aarti ತಮ್ಮ ಜೀವನದಲ್ಲಿ ಬಂದ ಮೇಲೆ ಕಲ್ಪನಾರಿಂದ ದೂರವಾದರೂ ಪುಟ್ಟಣ್ಣ ಕಣಗಾಲ್ aarti ಅವರನ್ನು ಮದುವೆ ಸಹ ಆಗಿದ್ದರು ಎನ್ನಲಾಗಿದೆ. ಆದರೆ ಅಚ್ಚರಿ ಎಂಬಂತೆ kalpana ಹಾಗೂ ಪುಟ್ಟಣ್ಣ ಈ ಇಬ್ಬರ ಜೀವನವು ದುರಂತದಲ್ಲೇ ಕೊನೆಯಾಯಿತು. ಇನ್ನು aarti ಕೂಡ ಪುಟ್ಟಣ್ಣನವರನ್ನು ಬಿಟ್ಟು ಹೋಗಿ ಬಳಿಕ ಅವರ ಜೀವನ ಕೂಡ ಹಲವು ತಿರುವುಗಳನ್ನು ಪಡೆಯಿತು. 70-80ರ ದಶಕದ ಕನ್ನಡ ಚಿತ್ರರಂಗದಲ್ಲಿ ಪ್ರಯೋಗಾತ್ಮಕ ಸಿನಿಮಾ ಕೊಟ್ಟ ಹೆಗ್ಗಳಿಕೆ ಪುಟ್ಟಣ್ಣ ಕಣಗಾಲ್ಗೆ ಸಲ್ಲಲೇಬೇಕು. 70ರ ದಶಕದಲ್ಲಿಯೇ ಗಂಭೀರ ವಿಷಯಗಳನ್ನು ಸಿನಿಮಾ ಮಾಡುವುದಕ್ಕೆ ಆಯ್ಕೆ ಮಾಡಿಕೊಂಡ ನಿರ್ದೇಶಕರಲ್ಲಿ ಪುಟ್ಟಣ್ಣ ಕಣಗಾಲ್ ಮುಂದೆ ನಿಲ್ಲುತ್ತಾರೆ. ಅದೇ ಕಾರಣಕ್ಕೆ ಇಂದಿಗೂ ಇವರ ಸಿನಿಮಾಗಳು ಜೀವಂತವಾಗಿ ಉಳಿದಿದೆ. ಅದರಲ್ಲೂ ಪುಟ್ಟಣ್ಣ ಕಣಗಾಲ್ ನಿರ್ದೇಶಿಸಿದ ಎಡಗಲ್ಲು ಗುಡ್ಡದ ಮೇಲೆ ಇಂದಿಗೂ ಚರ್ಚೆಯಲ್ಲಿರುವ ಸಿನಿಮಾ. ಆಗಿನ ಕಾಲಕ್ಕೆ ಅಂತಹ ಗಂಭೀರ ವಿಷಯಗಳನ್ನು ತೆರೆ ಮೇಲೆ ತರುವುದಕ್ಕೆ ಇಂದಿಗೂ ಕೆಲವರು ಹಿಂದೇಟು ಹಾಕುತ್ತಾರೆ. ಅಂತಹದ್ರಲ್ಲಿ 70ರ ದಶಕದಲ್ಲೇ ಪುಟ್ಟಣ್ಣ ಕಣಗಾಲ್ ಎಡಕಲ್ಲು ಗುಡ್ಡದ ಮೇಲೆ ಅಂತಹ ಪ್ರಬುದ್ಧ ಕಥೆಯನ್ನು ತೆರೆ ಮೇಲೆ ತರುವುದಕ್ಕೆ ಮುಂದಾಗಿದ್ದರು. ಇದರ ಹಿಂದೆ ಕೆಲವು ಇಂಟ್ರೆಸ್ಟಿಂಗ್ ವಿಷಯಗಳು ಇವೆ. ಇಂಗ್ಲಿಷ್ನಲ್ಲಿ D.H. Lawrence ಅವರು ಬರೆದ ಲೇಡಿ ಚಾಟರ್ಲಿಸ್ ಲವರ್ ಎನ್ನುವ ಕಾದಂಬರಿಯನ್ನು ಬರೆದಿದ್ದರು. ಈ ಕಾದಂಬರಿ ಹಲವು ದೇಶಗಳಲ್ಲಿ ಬ್ಯಾನ್ ಮಾಡಲಾಗಿತ್ತು. ಆ ಕಾದಂಬರಿಯಿಂದ ಪ್ರೇರಣೆ ಪಡೆದು ಭಾರತಿಸುತ ಕನ್ನಡದಲ್ಲಿ ಕಾದಂಬರಿಯನ್ನು ಬರೆದಿದ್ದರು. ಅದನ್ನೇ ಪುಟ್ಟಣ್ಣ ಕಣಗಾಲ್ ಸಿನಿಮಾ ಮಾಡುವ ಧೈರ್ಯ ಮಾಡಿದ್ದರು. ಈ ಸಿನಿಮಾ ಬಗ್ಗೆ ಟೋಟಲ್ ಕನ್ನಡದಲ್ಲಿ ಹಿರಿಯ ಪತ್ರಕರ್ತ ಹರಿಹರಪುರ ಮಂಜುನಾಥ್ ಕೆಲವು ಇಂಟ್ರೆಸ್ಟಿಂಗ್ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಎಡಕಲ್ಲು ಗುಡ್ಡದ ಮೇಲೆ ಪುಟ್ಟಣ್ಣ ಕಣಗಾಲ್ ಅವರ 7ನೇ ಕಾದಂಬರಿ ಆಧಾರಿತ ಚಿತ್ರ. D.H. Lawrence ಅವರು ಬರೆದ ಲೇಡಿ ಚಾಟರ್ಲಿಸ್ ಲವರ್ ಕಾದಂಬರಿಯಿಂದ ಸ್ಫೂರ್ತಿ ಪಡೆದು ಭಾರತಿಸುತ ಅವರು ಈ ಕಾದಂಬರಿಯನ್ನು ಬರೆದಿದ್ದಾರೆ. ಸುಧಾ ವಾರ ಪತ್ರಿಕೆಯ ಕಾದಂಬರಿ ಸ್ಪರ್ಧೆಯಲ್ಲಿ ಎಡಕಲ್ಲು ಗುಡ್ಡದ ಮೇಲೆ ಬಹುಮಾನವನ್ನು ಗಳಿಸುತ್ತೆ. ಅದನ್ನು ಪುಟ್ಟಣ್ಣ ಕಣಗಾಲ್ ಅವರು ತೆರೆ ಮೇಲೆ ತರುತ್ತಾರೆ. ಲೇಡಿ ಚಾಟರ್ಲಿಸ್ ಲವರ್ ಅನ್ನು ಸುಮಾರು 4 ದಶಕಗಳ ಕಾಲ ಮುದ್ರಣ ಆಗುವುದಕ್ಕೆ ಬಿಟ್ಟಿರುವುದಿಲ್ಲ. ಅದರಲ್ಲಿ ಅಷ್ಟೊಂದು ಅಡಲ್ಟ್ ಕಂಟೆಂಟ್ ಇತ್ತು ಅನ್ನುವ ಕಾರಣಕ್ಕೆ ಕೆಲವು ದೇಶಗಳಲ್ಲಿ ಅದನ್ನು ಬ್ಯಾನ್ ಮಾಡಿದ್ದರು. ಭಾರತದಲ್ಲಿ ಕೂಡ ಬ್ಯಾನ್ ಮಾಡಿರುತ್ತಾರೆ. ಅಂತಹದ್ದೊಂದು ಕಥೆಯ ಸ್ಫೂರ್ತಿಯಿಂದ ಭಾರತೀಸುತ ಅವರು ಸುಂದರವಾದ ಕಥೆಯನ್ನು ಹೆಣೆಯುತ್ತಾರೆ. ಅದನ್ನು ಪುಟ್ಟಣ್ಣನವರು ಮತ್ತಷ್ಟು ಜಾಗರೂಕರಾಗಿ ತೆರೆಯ ಮೇಲೆ ತರುತ್ತಾರೆ ಎಂದು ಎಡಕಲ್ಲು ಗುಡ್ಡದ ಮೇಲೆ ಸಿನಿಮಾ ಬಗ್ಗೆ ಹರಿಹರಪುರ ಮಂಜುನಾಥ್ ಹೇಳುತ್ತಾರೆ. ಎಡಕಲ್ಲು ಗುಡ್ಡದ ಮೇಲೆ ಸಿನಿಮಾದ ಟೈಟಲ್ ಕಾರ್ಡ್ ಮುಗಿಯುತ್ತಿದ್ದಂತೆ ಏ ವಿರಹ ನೂರು ನೂರು ತರಹ ಹಾಡು ಆರಂಭ ಆಗುತ್ತೆ. ಯುದ್ಧದಲ್ಲಿ ತನ್ನ ಕಾಲಿನ ಜೊತೆಗೆ ಪುರುಷತ್ವವನ್ನು ಕಳೆದುಕೊಂಡಿರುವ ಕ್ಯಾಪ್ಟನ್ ಕುಮಾರ್ ತನ್ನ ಪತ್ನಿಗೆ ಬೇರೆ ಮದುವೆಯಾಗುವಂತೆ ಹೇಳುತ್ತಾನೆ. ಆದರೆ ದೇಶಕ್ಕಾಗಿ ಹೋರಾಡಿದ ಪತಿಯ ಸೇವೆ ಮಾಡುವುದಕ್ಕೆ ಪತ್ನಿ ಮಾಧವಿ ನಿರ್ಧರಿಸುತ್ತಾಳೆ. ಇಲ್ಲಿ ಕ್ಯಾಪ್ಟನ್ ಕುಮಾರ್ ಪಾತ್ರದಲ್ಲಿ ರಂಗ ನಟಿಸಿದ್ದರೆ ಪತ್ನಿ ಮಾಧವಿ ಪಾತ್ರದಲ್ಲಿ ಜಯಂತಿ ನಟಿಸಿದ್ದಾರೆ. ಬಳಿಕ ನಂಜುಂಡನ ಮೋಹದಲ್ಲಿ ಬೀಳುವ ಮಾಧವಿ ನಂತರ ಆಕೆಯ ಬಾಳಲ್ಲಿ ಏನೆಲ್ಲ ನಡೆಯುತ್ತೆ ಅನ್ನೋದೇ ಕತೆ. ಈ ಸಿನಿಮಾ ಬಿಡುಗಡೆಯಾದಾಗ ಉತ್ತಮ ಪ್ರತಿಕ್ರಿಯೆ ಸಿಗುತ್ತೆ. ಆದರೆ ಚಿತ್ರಮಂದಿರದಲ್ಲಿ 100 ದಿನ ಪ್ರದರ್ಶನ ಆಗುವುದಕ್ಕೆ ಬಿಡುವುದಿಲ್ಲ. ಅಲ್ಲದೆ ಇದು ಪುಟ್ಟಣ್ಣ ಕಣಗಾಲ್ ನಟಿಸಿದ ಎರಡನೇ ಎ ಸರ್ಟಿಫಿಕೇಟ್ ಪಡೆದಿದ್ದ ಸಿನಿಮಾ. ಎಡಕಲ್ಲು ಗುಡ್ಡದ ಮೇಲೆ ವಿಮರ್ಶಕರಿಂದ ಹಾಗೂ ಪ್ರೇಕ್ಷಕರಿಂದ ಉತ್ತಮ ಪ್ರತಿಕ್ರಿಯೆಯನ್ನೇ ಪಡೆಯುತ್ತೆ. ಬೆಂಗಳೂರಿನ ಅಲಂಕಾರ್ ಚಿತ್ರಮಂದಿರದಿಂದ ಈ ಸಿನಿಮಾವನ್ನು ಬಿಡುಗಡೆ ಮಾಡಲಾಗಿತ್ತು. ಆದರೆ ಬೋಸನ್ ಕೊಡಬೇಕಾಗುತ್ತೆ ಅಂತ 100 ದಿನಗಳನ್ನು ಓಡುವುದಕ್ಕೆ ಬಿಡುವುದಿಲ್ಲ ಎಂದು ಹರಿಹರಪುರ ಮಂಜುನಾಥ್ ಹೇಳಿದ್ದಾರೆ.